ಅದೇ ಆಕಳ ನಂಜ ಪ್ಯಾಟಿಗೆ ಹೋಯ್ತೀನಿ ಅಂತ ಚೀಲ ತಗೊಂಡು ಹೊಂಟಾನು, ಹಂಗೆ ತಿರುಗಿ ಬಂದ್ಬಿಟ್ಟಲ್ಲ. ಯಾಕೋ ಇವತ್ತು ಮನೆಗೆ ಯಾರನ್ನ ಬರ್ತಾರೇನಿಲ್ಲ? ಕೋಳಿ ಗಿಳಿ ಕುಯ್ಯೋ ಪ್ರೋಗ್ರಾಮ್ ಏನಾರು ಐತ್ಲಾ? ಹಂಗಿದ್ರೆ ಹೇಳ, ನಾನು ಬಂದು ಕೋಳಿ ಸುಡಕ್ ಹುಲ್ ತತ್ತೀನಿ.
ಓ ಮಂಜ, ನಿನ್ ಜೀವನ ಬರೀ ಪುಸ್ಕಣ ಕೋಳಿದಿದ್ದಾನಾಯ್ತಲ್ಲ. ಪ್ಯಾಟಿಗೊಂಡಿದ್ದೆ ಕಣ್ಲ, ಯಾಕವ ತಿರುಗ್ ಬಂದ್ಬಿಟ್ಟೆ ಕಣ್ಲ, ಭಯ ಆಯ್ತದೆ ಕಣ್ಲ. ಪ್ಯಾಟೆ ತುಂಬಾ ಈಗ ಎಂತದೋ ಡೆಂಗಿ ಡೆಂಗಿ ಸೊಳ್ಳೆಗಳೇ ತುಂಬಾವಂತೆ, ಭಾರಿ ಡೇಂಜರ್ ಅಂತ ಕಣ್ಲ. ಅವು ಪ್ಯಾಟೆ ಜನವೆಲ್ಲ ಪತ್ರ ಕೊಡ್ತಾವ್ರಂತೆ, ಏನಲ್ಲ ಹೊಸ್ಕತೆ.
ಹ್ಞೂ ಕಳ್ಳ, ನಾನು ಕೇಳಿಸ್ಕಂಡೆ. ನಮ್ಮ ಹುಡ್ಗಂಗೂ ಹೇಳ್ಬಿಟ್ಟಿವ್ನಿ ಕಳ್ಳ, ರಜಾ ಹಾಕಿ ಮನೇಲೇ ಇದ್ಬಿಡ್ಲಾ ಅಂತವಾ. ಇವಾಗ ಉಯ್ತಿರ ಮಳೆಗೂ ಈ ಸೊಳಗುಳಿಗೂ ಭಾಳ ನಂಟಾಗ್ಬಿಟ್ಟೈತದೆ ಕಳ್ಳ. ಪ್ಯಾಟೆ ತುಂಬ ಬರೇ ಗುಂಡುಗಳೇ ಅವಲ್ಲ, ಅಲ್ಲಿ ಏನು ಹೇಳರು ಕೇಳರು ಯಾರು ಇಲ್ವೇ ಇಲ್ಲ. ಹೆಸ್ರಿಗೆ ಪ್ಯಾಟೆ, ಈ ಟೈನಾಗ ಹೋದ್ರೆ ನಮ್ಮ ಗದ್ದೆ ನೋಡ್ದಂಗೆ ಆಯ್ತದೆ ಕಣ್ಲ.
ಹ್ಞೂ ಕಣ್ಲ, ಅಲ್ಲಿ ಹೇಳೋರು ಕೇಳೋರು ಇಬ್ರು ಅವರೇ ಕಣ್ಲ, ಆದ್ರೆ ಅಲ್ಲಿ ಹೋಗಿ ನೋಡೋರು ಯಾರು ಇಲ್ಲ ಕಣ್ಲ. ಇವಾಗಿನ ಶಾಸಕರು ಮೀಟಿಂಗ್ ಮಾಡ್ತದಂತೆ, ಸರಿಯಾಗಿ ಅವಾಜ್ ಬಿಡ್ತದಂತೆ, ಅಧಿಕಾರಿಗಳು ನಡುತ್ತಾವಂತೆ, ಆಮೇಲೆ ಮನೆಗೋಗಿ ಉಂಡು ಕಂಬಳಿ ಹೊಚ್ಕೊಂಡು ಮನಿಕತ್ತವಂತೆ. ಅವು ಇನ್ನೇನು ಮಾಡ್ತಾವಲ್ಲ, ಏನು ಒಂದು ಗುಂಡಿಲ್ಲ ಎರಡು ಗುಂಡಿಲ್ಲ.
ನಮ್ಮ ತಾವರೆ ಶಾಸಕರು ಏನು ಮಾಡ್ತಾ ಇತ್ಲ, ಅದು ಒಂದ್ಸತಿ ಜನ ಸೋಲ್ಸ್ಬಿಟ್ರೆ ಎಲ್ಲ ಮುಗ್ದೇ ಬಿಡ್ತದೇನ್ಲ. ಅದು ಚುರುಕು ಕಣ್ಲ, ಅದುವೇ ಓಡಾಡಿ ಏನಾರುವೆ ಮಾಡಿಸ್ಬೇಕಣ್ಲ. ಮುಂದಕ್ಕೆ ಅದುವೇ ನಿಂತು ಗೆಲ್ಬೇಕಲ್ವೇನ್ಲ. ಅದಕ್ಕೆ ನಮ್ಮ ಜನ ಬೇಡವೆಲ್ಲ, ಓಟ್ ಬೇಡವೆಲ್ಲ.
ದಿಟ ಕಣ್ಲ, ಇಂಥ ಟೈಮ್ನಲ್ಲೇ ಕಣ್ಲ ನಾವೇನು ನಮ್ಮ ತಾಕತ್ತೇನು ಅಂತ ತೋರಿಸ್ಬೇಕಾಗಿರೋದು. ಅಧಿಕಾರಿಗಳಿಂದ ಬೀಳ್ಬೇಕಣ್ಲ. ಆದ್ರೆ ನಮ್ಮ ಶಾಸಕರು ಹಣೆ ಬರಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿ ಐತಲ್ಲ, ಅದು ಬೇರೆ ಊರಿಂದು ಕಣ್ಲ. ಸರ್ಕಾರ ಜೊತೆಗೆ ಏನಾರ ಮಾತಾಡೋಣ ಅಂದ್ರೆ ಇದು ವಿರೋಧ ಪಕ್ಷ ಕೂತೈತೆ.
ಇವಕ್ಕೆಲ್ಲ ಆ ಪಕ್ಷ ಈ ಪಕ್ಷ ಅನ್ನಂಗಿಲ್ಲ ಕಣ್ಲ. ನಮ್ಮ ಹುಡುಗ ಹೇಳ್ದಿದ್ದ ಕಣ್ಲ, ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ಲಪ್ಪ, ಅದು ಒಡೆದಾಕಿ ಹೊಸ್ಕಟ್ಸವ್ರಲ್ಲ, ಅದೇ ಪಕ್ಕದಲ್ಲೇ ಮಾರ್ಕೆಟ್ಟು ನೋಡೋಕ್ಕೆ ಆಯ್ತಿಲ್ವಂತೆ ಕಣ್ಲ. ಆ ಪಾಡಿ ಗಲೀಜು ಎದ್ದೋಗದಂತೆ, ಕಸ ಕಡ್ಡಿ ಕೊಳಚೆ ನೀರು ನೋಡಿದ್ರೆ ಹೆದರಿಕೆ ಆಯ್ತಂತೆ ಕಣ್ಲ. ಆ ಪಾಡಿ ಗಲೀಜಾಗೈತಂತೆ.
ಹ್ಞೂ ಕಳ್ಳ ನಂಜ, ಮೊದ್ಲು ಈ ಜಾಗಗಳು ಕ್ಲೀನ್ ಆಗ್ಬೇಕಲ್ಲ. ದಿನ ಸಾವಿರಾರು ಜನ ಓಡಾಡೋ ಜಾಗ, ಈ ಸ್ಕೂಲ್ ಮಕ್ಕಳು ವ್ಯಾಪಾರಕ್ಕೆ ಬರೋರು, ಓಡಾಡೋರು, ಅಲ್ಲಿ ಎಷ್ಟು ಜನ ಎಲ್ಲ ಓಡಾಡೋದಲ್ಲಿ. ನಮ್ಮ ಸ್ವರೂಪ ಹೊಸ ಸ್ವರೂಪ ತಗೋಬೇಕು. ನಮ್ಮ ತಾವರೆ ಶಾಸಕರು ಕೈ ಜೋಡಿಸ್ಬೇಕು. ಈಗ ತಾನೇ ಡೆಲ್ಲಿಗೆ ಹೋಗೈತಲ್ಲಪ್ಪ ಪಟೇಲ್ರು, ಅದು ಬಂದು ಸೇರ್ಕೋಬೇಕಲ್ಲ. ಬರ ಬರ ಅಂತ ಓಡಾಡಿದ್ರೆ ನೋಡಪ್ಪ, ಪ್ಯಾಟೆಲಿ ಒಂದ್ ಸೊಳ್ಳೆನೂ ಇರಕ್ಕಿಲ್ಲ. ಏನಂತಿಲ್ಲ?